ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಕುಂಡಲಿನಿ ಮತ್ತು ಚಕ್ರಗಳು ಅದರ ಬಗ್ಗೆ ಮಾತಾಡಬೇಕು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಜೊತೆಗೆ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ನಾವು ಇದನ್ನು kundali ಜಾಗರಣೆಗೋಸ್ಕರನೇ ಅನೇಕ ಕ್ಲಾಸ್ಗಳನ್ನ ನಾವು ಮಾಡ್ತಾಯಿದ್ದೀವಿ, ಈಗಲೂ ಅದನ್ನ ಮುಂದುವರಿಸ್ತಾ ಇದ್ದೀವಿ. ನಿಮ್ಗೆ ಯಾರ್ಯಾರು ಇಷ್ಟ ಆಗಿತ್ತು ಅಂತಂದರೆ ನಮ್ಮಲ್ಲಿ ಕಾಲ್ ಮಾಡಿ ಇದನ್ನು ನೀವು ರಿಜಿಸ್ಟರ್ ಮಾಡ್ಕೋಬೋದು. ಈಗ ಕುಂಡಲಿನಿ ಅಂದ್ರೇನು ಅಂತ ಒಂದ್ಸರಿ ನೋಡೋಣ. ಈ ಕುಂಡಲಿನಿ ಒಂಥರ ಈ ಮುದುಡಿದ ಸರ್ಪದ ಥರ ಅಂತ ರೂಪಕವಾಗಿ ವಿವರಿಸಲಾಗಿದೆ. ಇದೊಂದು ಮಹಾಶಕ್ತಿ. ಇದು ಮೂಲಾಧಾರ ಚಕ್ರದಲ್ಲಿ ಬೆನ್ನುಹುರಿಯ ಅಡಿಯಲ್ಲಿ ನಿದ್ರಾವಸ್ಥೆಯಲ್ಲಿ ಇದೆ. ಯೋಗ, ಧ್ಯಾನ, ಪ್ರಾಣಾಯಾಮ ಅಥವಾ ಗುರುವಿನ ಮಾರ್ಗದರ್ಶನದಿಂದ ಇದನ್ನು ಪ್ರಚೋದಿಸಿದಾಗ ಇದು ಮೇಲ್ಮುಖವಾಗಿ ಚಕ್ರಗಳ ಮೂಲಕ ಸಂಚರಿಸುತ್ತೆ. ಉದಾಹರಣೆಗೆ, ಬೀಜದಿಂದ ಗಿಡ ಬೆಳೆಯುವಂತೆ ಕುಂಡಲಿನಿನ ಸರಿಯಾದ ಸಾಧನೆಗಳಿಂದ ಇದನ್ನು ನಾವು ಮೇಲೇರಿಸ್ಬೋದು. ಅಂದ್ರೇನು, ಬೀಜಕ್ಕೆ ನಾವು ಒಳ್ಳೆ ನೀರು, ಬೆಳಕು, ಗೊಬ್ಬರ ಎಲ್ಲ ಕೊಟ್ಟು ಹೇಗೆ ಬೆಳೆಸ್ತೀವೋ ಹಾಗೆ ಕುಂಡಲಿನಿಗೆ ನಾವು ಅನೇಕ ರೀತಿಯಾಗಿ ಸಾಧನೆಗಳನ್ನು ಮಾಡಿದಾಗ ಅದನ್ನು ಪುಟಿದೆಬ್ಬಿಸಿ ಸಹಸ್ರಾರಕ್ಕೆ ಕರೆಸಿ ದೈವಿಕ ಶಕ್ತಿಯನ್ನು ಪಡೆಯುವುದು. ಈ ಚಕ್ರಗಳು ಮತ್ತು ಅವುಗಳ ಸಂರಕ್ಷಣೆ ಏನಪ್ಪ ಅಂದರೆ, ಪ್ರಮುಖವಾಗಿ 7 ಚಕ್ರ ಇದೆ. ಪ್ರತಿಯೊಂದು ಶರೀರ, ಮನಸ್ಸಿನ ವಿವಿಧ ಅಂಶಗಳಿಗೆ ಸಂಬಂಧಿಸಿದೆ ಅಂತಲೇ ಹೇಳ್ಬೋದು. ಈ ಮೂಲಾಧಾರ ಅಂದ್ರೇನು? ಬೇರು. ನಾವು ಗಿಡಕ್ಕೆ ಹೇಗೆ ಬೇರು ಅಂತ ಹೇಳ್ತೀವೋ ಹಾಗೆ ಮೂಲಾಧಾರ ಚಕ್ರ ನಮ್ಮ ಈ ಭೌತಿಕ ದೇಹಕ್ಕೆ, ಮನಸ್ಸಿಗೆ ಬೇರಾಗಿರುತ್ತೆ. ಇಲ್ಲಿ ಇದು ನಿದ್ರಾವಸ್ಥೆಯಲ್ಲಿ ಮಲಗಿರ್ತಕ್ಕಂಥ ಒಂದು ಚಕ್ರ ಆಗಿದೆ. ಇದು ಭೌತಿಕ ಶಕ್ತಿ ಮತ್ತು ಸಂರಕ್ಷಣೆ, ಈ ಭೂಮಿಗೆ ಸಂಪರ್ಕ ಅನ್ನ ನೆಲದ ಮೇಲೆ ಕುಳಿತು ಇದನ್ನು ಧ್ಯಾನ ಮಾಡಿದ್ರೆ ಇದರ ಶಕ್ತಿ ಜಾಸ್ತಿ ಆಗುತ್ತೆ, ಬೇಗ ಜಾಗರಣೆ ಆಗುತ್ತೆ ಅಂತ. ಈ ಸ್ವಾಧಿಷ್ಠಾನ ಚಕ್ರನ ಅದು ಇದೆಲ್ಲಿದೆ ಅಂತಂದರೆ ನಾಭಿಯಿಂದ ಸ್ವಲ್ಪ ಕೆಳಗೆ ಭಾಗ, ಮೂಲಾಧಾರದಿಂದ ಮೇಲೆ ಭಾಗ. ಇದು ಜಾಗರಣೆಯಿಂದ ಸೃಜನಶೀಲತೆ, ಸಂರಕ್ಷಣೆ. ನೀರಿನೊಂದಿಗೆ ಸ್ನಾನ ಅಥವಾ ನೃತ್ಯ ಮಾಡ್ತಾ ಇದನ್ನು ಜಾಗರಣೆ ಮಾಡ್ಬೋದು. ಜೊತೆಗೆ ನೀರಿನ ಶಕ್ತಿಯನ್ನು ನಾವು ಕಂಡುಕೋಬೋದು. ಮಣಿಪೂರ ಚಕ್ರ ಇದು ನಾಭಿಯ ಮಧ್ಯದಲ್ಲಿದೆ. ಇದರ ಜಾಗರಣೆಯಿಂದ ಆತ್ಮವಿಶ್ವಾಸ ಉಂಟಾಗುತ್ತೆ. ಇದನ್ನು ಹೇಗೆ ಜಾಗರಣೆ ಮಾಡೋದು ಅಂದರೆ ಅಗ್ನಿ ಪ್ರಾಣಾಯಾಮ, ದೀರ್ಘ ಉಸಿರುಕೊಂಡು ಅಗ್ನಿ ಪ್ರಾಣಾಯಾಮ ಮಾಡೋದು, ಅಗ್ನಿಸಾರ್ಚಕ ಪ್ರಾಣಾಯಾಮ ಮಾಡೋದ್ರಿಂದ ಇದರ ಜಾಗರಣೆನೇ ಮಾಡ್ಬೋದು. ಅನಾಹತ ಚಕ್ರ ಇದು ಹೃದಯದಲ್ಲಿದೆ. ಇದರ ಜಾಗರಣೆಯಿಂದ ಪ್ರೀತಿ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ಹಾಗೆ ಭೌತಿಕ ಇದು ಮೂಲಾಧಾರ ಚಕ್ರ ಭೌತಿಕ ಶಕ್ತಿನ ಜಾಸ್ತಿ ಮಾಡುತ್ತೆ, ಸ್ವಾಧಿಷ್ಠಾನ ಚಕ್ರ ಸೃಜನಶೀಲತೆಯನ್ನು ಜಾಸ್ತಿ ಮಾಡುತ್ತೆ, ಮಣಿಪುರ ಚಕ್ರ ಆತ್ಮವಿಶ್ವಾಸ ಹೆಚ್ಚಿಸುತ್ತೋ ಹಾಗೆ ಅನಾಹತ ಚಕ್ರ ಪ್ರೀತಿನ ಜಾಸ್ತಿ ಮಾಡುತ್ತೆ. ಎಲ್ಲರಲ್ಲೂ ಪ್ರೀತಿ ಉಂಟಾಗುತ್ತೆ, ಎಲ್ಲರೂ ನಮ್ಮನ್ನು ಪ್ರೀತಿಸ್ತಾರೆ. ಆವಾಗ ಇದನ್ನು ಎಂ ಅನ್ನೋ ಮಂತ್ರದಿಂದ ನಾವು ಮೇಲೆಬ್ಬಿಸ್ಬೋದು. ಮತ್ತು ಈ ವಿಶುದ್ಧ ಚಕ್ರ, ಈ ಗಂಟಲು, ಇಲ್ಲೇನು ಅಂದರೆ ಮುಖ್ಯವಾಗಿ ನಮಗೆ ಇದು ಹೆಸರು ಹೇಳುತ್ತೆ ವಿಶುದ್ಧ ಅಂತ. ಇಲ್ಲಿ ನಮಗೆ ಏನು ಕೆಟ್ಟದ್ದಿರುತ್ತೋ ಎಲ್ಲ ಕಫದ ಮೂಲಕ ಹೊರಗಡೆ ಬರುತ್ತಲ್ವ, ಹಾಗೆ ಇಲ್ಲಿ ಸಂವಹನ ಶಕ್ತಿ ಕೂಡ ಇದೆ. ನಿಮ್ಮ ಮಾತಿನ ಶಕ್ತಿ ಜಾಸ್ತಿ ಆಗಬೇಕು ಅಂದರೆ ವಿಶುದ್ಧ ಅಂದರೆ ಗಂಟಲಿನ ಜಾಗದಲ್ಲಿ ನೀವು ಅದನ್ನು ಧ್ಯಾನ ಮಾಡಬೇಕು, ಆ ಚಕ್ರವನ್ನು ಧ್ಯಾನ ಮಾಡಬೇಕು. ನೀವು ಹಾಡು ಹೇಳಬೇಕು ಅಂದರೆ, ಅಥವಾ ಮೌನವಾಗಿರಬೇಕು ಅಂತಂದರೆ, ಅಥವಾ ಅನೇಕ ಜನರಲ್ಲಿ ಅನೇಕ ಭಾಷೆಗಳನ್ನು ಕಲಿತು ಇದನ್ನು ನೀವು ಅನುಭವಿಸಬೇಕು ಅಂತಂದರೆ ವಿಶುದ್ಧ ಚಕ್ರವನ್ನು ಧ್ಯಾನ ಮಾಡಬೇಕಾಗತ್ತೆ. ಆಜ್ಞಾಚಕ್ರ ಅಂದರೆ ಯಾವುದು? ಭ್ರೂಮಧ್ಯ, ಎರಡು ಕಣ್ಣುಗಳ ಮಧ್ಯದ ಮೇಲ್ಭಾಗ ಭ್ರೂಮಧ್ಯದಲ್ಲಿ ಆಜ್ಞಾಚಕ್ರ ಇದೆ. ಇದ್ರ ಕೆಲಸ ಏನಪ್ಪ ಅಂದರೆ ಅಂತಃಪ್ರಜ್ಞೆ ಜಾಸ್ತಿ ಮಾಡುತ್ತೆ. ಇದು ನಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು.
ಇದನ್ನು ನಾವು ಹಾಗೆ ತ್ರಿಕೂಟ ಅಥವಾ ಧ್ಯಾನದಿಂದ ಇದನ್ನು ಎಚ್ಚರಿಕೆ ಮಾಡ್ಬೋದು. ಅದಾದಮೇಲೆ ಸಹಸ್ರಾರ ಚಕ್ರ ಎಲ್ಲಿ? ನಮ್ಮ ಬ್ರಹ್ಮರಂಧ್ರದ ಹತ್ರ ಇದೆ ಅದು. ಆಧ್ಯಾತ್ಮಿಕ ಐಕ್ಯ, ಇದನ್ನು ಜಾಗರಣೆ ಮಾಡೋದು ಹೇಗೆ? ಓಂ ಅಂತ ಹೇಳ್ತಕ್ಕಂಥ ಜಪ ಮತ್ತು ಶುದ್ಧ ಆಲೋಚನೆಗಳಿಂದ ಮತ್ತು ಒಳ್ಳೆಯ ಧ್ಯಾನದಿಂದ ಕೂಡ ಇದನ್ನು ಎಚ್ಚರಿಸೋದು, ಜಾಗರಣೆ ಮಾಡ್ತಕ್ಕಂಥದ್ದು ಸಾಧ್ಯ ಅಂತ. ಈ ಕುಂಡಲಿನಿಯನ್ನು ಸಹಸ್ರಾರಕ್ಕೆ ಏರಿಸೋದು ಹೇಗಪ್ಪ ಅಂದರೆ, ಶರೀರ ಮತ್ತು ಮನಸ್ಸು ಶುದ್ಧೀಕರಿಸಿ ಸತ್ವಗುಣ ಆಹಾರವನ್ನು ತಿನ್ನಬೇಕು ಮತ್ತು ನೈತಿಕ ಜೀವನ ಮಾಡಬೇಕು. ಹೇಗೆಗೋ ಜೀವನ ಮಾಡ್ತಕ್ಕಂಥದ್ದಲ್ಲ. ನೈತಿಕ ಜೀವನ ಅಂದರೆ ಏನು? ಒಳ್ಳೆಯ ಭಾವನೆ, ಎಲ್ಲರಲ್ಲೂ ಆ ಭಗವಂತ ಇದ್ದಾನೆ ಅಂತ ಕಾಣ್ತಕ್ಕಂಥ ಒಂದು ಗುಣ, ಪ್ರತಿಯೊಂದು ಪದಾರ್ಥದಲ್ಲೂ ಆ ಭಗವಂತನನ್ನು ಕಾಣ್ತಕ್ಕಂಥದ್ದು, ಇದು ನೈತಿಕ ಜೀವನ ಮತ್ತು ಯಾರಿಗೂ ಹಾನಿ ಮಾಡದೇ ಇರ್ತಕ್ಕಂಥದ್ದು. ಎರಡನೇ ಹಂತ ಏನಪ್ಪ ಅಂದರೆ, ಪ್ರಾಣಾಯಾಮದಿಂದ ಶಕ್ತಿಯನ್ನು ಸಕ್ರಿಯಗೊಳಿಸಬೇಕು. ಮೂರನೇ ಹಂತ, ಧ್ಯಾನದಲ್ಲಿ ಪ್ರತಿ ಚಕ್ರವನ್ನು ಕ್ರಮವಾಗಿ ಕೇಂದ್ರೀಕರಿಸಬೇಕು. ಮೂಲಾಧಾರದಿಂದ ಆರಂಭ ಮಾಡಬೇಕು, ಸಹಸ್ರಾರಕ್ಕೆ ಕೊನೆ ಮಾಡಬೇಕು. ನಾಲ್ಕನೇ ಹಂತ, ಸಹಸ್ರಾರ ಚಕ್ರದಲ್ಲಿ ಬೆಳ್ಳಿ ಬೆಳಕಿನ ಕಲ್ಪನೆ ಮಾಡಬೇಕು. ಇಡೀ ಶರೀರವನ್ನು ಪ್ರಕಾಶಮಾನವಾಗಿ ಭಾವಿಸಬೇಕು. ಉದಾಹರಣೆ ಏನಪ್ಪ ಅಂದರೆ, ಈ ನದಿಯು ಸಮುದ್ರವನ್ನು ತಲುಪುವಂತೆ ಕುಂಡಲಿನಿ ಸಹಸ್ರಾರದಲ್ಲಿ ಲೀನವಾಗಿ ನಾನು ನೀನು ಒಂದೇ ಅನ್ನೋ ಭಾವ ಇರಬೇಕು. ಆಗ ಎಲ್ಲ ಭೇದಗಳು ಮಾಯ ಆಗುತ್ತೆ. ಯಾವಾಗ ಇದು ಭೇದಗಳ ಮಾಯವಾಗುತ್ತೋ ಅಲ್ಲಿಗೆ ಮೋಕ್ಷ ಉಂಟಾಗುತ್ತೆ ಅಂತ. ಎಲ್ಲವನ್ನೂ ನಮಗೆ ಆನಂದ ಆದಾಗ ಆನಂದವೇ ಆನಂದ. ನಮ್ಮ ಮುಖ್ಯವಾಗಿ ಬೇಕಾಗಿರೋದೇನು? ಆನಂದ ಅಂತಕ್ಕಂಥದ್ದು. ಈ ಉಪನಿಷತ್ತು ಹೇಳಿದೆ, ಆನಂದ ಬ್ರಹ್ಮೇ ತವ್ಯಜಾನಾತ್ ಅಂತ. ಆನಂದವನ್ನೇ ಬ್ರಹ್ಮ ಅಂತ ತಿಳಿಬೇಕು ಅಂತ ಹೇಳ್ಬಿಟ್ಟು. ಆದ್ದರಿಂದ ನಾವು ಬದುಕಿರುವಾಗಲೇ ಮೋಕ್ಷವನ್ನು ಪಡೆಯೋದು ಅಂತ.
ಈ ಪ್ರಯೋಜನಗಳೇನು ಇದರಿಂದ ಅಂದರೆ, ಶಾರೀರಿಕ ಅಂದರೆ ಏನು, ಶಕ್ತಿ ಮತ್ತು ಆರೋಗ್ಯದ ಉನ್ನತಿ ಉಂಟಾಗುತ್ತೆ ಶಾರೀರಿಕವಾಗಿ. ಮಾನಸಿಕವಾಗಿ ಚಿಂತೆಯ ಒತ್ತಡದಿಂದ ನಾವು ಮುಕ್ತಿ ಆಗ್ತೀವಿ. ಆಧ್ಯಾತ್ಮಿಕವಾಗಿ ಪರಮಾತ್ಮನೊಂದಿಗೆ ಐಕ್ಯತೆ ಉಂಟಾಗುತ್ತೆ, ಅಂದರೆ ಮೋಕ್ಷ ಉಂಟಾಗುತ್ತೆ ಅಂತ. ಉದಾಹರಣೆ ಏನಪ್ಪ ಅಂದರೆ, ಹೃದಯ ಚಕ್ರ ಸಕ್ರಿಯವಾದಾಗ ಸರ್ವರ ಪ್ರತಿ ನಿರಹಂಕಾರಿ, ಅಂದರೆ ಅಹಂಕಾರವೇ ಇಲ್ಲಿರ್ತಕ್ಕಂಥ ಒಂದು ಗುಣ, ಪ್ರೀತಿ, ಇವೆಲ್ಲ ಉಂಟಾಗುತ್ತೆ. ಏನು, ತಾಯಿ ಮಗುನ ಪ್ರೀತಿಸುವಂತೆ ನಾವೆಲ್ಲನೂ ಪ್ರೀತಿಸ್ತಾ ಇರ್ತೀವಿ. ಎರಡನೇದಾಗಿ ಏನಪ್ಪ ಅಂದರೆ, ಸಹಸ್ರಾರ ಸ್ಪರ್ಶಿಸಿದವರು ಶಾಂತಿಯಿಂದ ಸಂಕಟಗಳಿಂದ ಎದುರಿಸಬಲ್ಲರು. ಈ ಬೆಂಕಿ ಹಾವು ಥರ ಸ್ಥಿರವಾಗಿರ್ತಕ್ಕಂಥ ಅಥವಾ ಕಮಲದಂತೆ ಹೂವಿನಂತೆ, ಕಮಲದ ಹೂವಿನಂತೆ ಇರ್ತಕ್ಕಂಥ ಒಂದು ಅನುಭವ ಉಂಟಾಗುತ್ತೆ. ಈ ಎಚ್ಚರಿಕೆ ಏನಪ್ಪ ಅಂದರೆ, ನಮಗೆ ಕುಂಡಲಿನಿ ಶಕ್ತಿ ಪ್ರಬಲವಾಗಿದೆ. ಅನುಭವಿ ಗುರುವಿನಿಂದ ಇದನ್ನು ಮಾರ್ಗದರ್ಶನ ಪಡಿಬೇಕಾಗತ್ತೆ. ಅವರ ಎದುರುಗಡೆ ಸಾಧನೆ ಮಾಡಬೇಕು. ಆವಾಗಲೇ ಇದು ನಮಗೆ ಸರಿಯಾದ ರೀತಿಯಲ್ಲಿ ಉಂಟಾಗುತ್ತೆ. ಇಲ್ಲದೆ ಇತ್ತು ಅಂದರೆ ಪ್ರಮಾದ ಉಂಟಾಗುತ್ತೆ. ಇಲ್ಲದೆ ಇರ್ತಕ್ಕಂಥ ಜಾಗರಣೆಯಾಗಿ ಹುಚ್ಚಿಡಿಯೋ ಒಂದು ಸಾಧ್ಯತೆಯೂ ಉಂಟಾಗುತ್ತೆ. ಆದ್ದರಿಂದ ಸರಿಯಾದ ಗುರುವಿನಿಂದ ಇದನ್ನು ಅಭ್ಯಾಸ ಮಾಡಿ ಒಳ್ಳೆಯದಾಗುತ್ತೆ. ಅನಾರೋಗ್ಯ ಅಥವಾ ಮಾನಸಿಕ ಅಸ್ಥಿರತೆ ಉಂಟಾಗಬಹುದು. ಆದ್ದರಿಂದ ನಾವು ಒಳ್ಳೆಯ ಗುರುವನ್ನು ಪಡೆದು ಅವರಿಂದ ಅಧ್ಯಯನ ಮಾಡಿದಾಗ ಈ ತಾಪತ್ರಗಳು ಉಂಟಾಗಲ್ಲ. ಈ ಕುಂಡಲಿನಿ ಸಾಧನೆ ಆತ್ಮೋನ್ನತಿಗೆ ಮಾರ್ಗ. ಚಕ್ರಗಳ ಸಂರಕ್ಷಣೆ ಮತ್ತು ನಿಯಮಿತ ಅಭ್ಯಾಸದಿಂದ ಜೀವನ ಸಾಮರಸ್ಯ ಮತ್ತು ಪರಿಪೂರ್ಣತೆಯನ್ನು ತಲುಪುತ್ತೆ ಅಂತ ಹೇಳ್ಬೋದು. ಈ ಕುಂಡಲಿನಿ ಸಾಧನೆ ಹಂತಗಳ ಮತ್ತು ವಿಧಾನಗಳು ಏನಿರ್ಬೋದು ಅಂತ ನೋಡೋಣ. ಕುಂಡಲಿನಿ ಸಾಧನೆಯು ಶರೀರ, ಮನಸ್ಸು ಮತ್ತು ಆತ್ಮದ ಸಾಮರಸ್ಯವನ್ನು ಸಾಧಿಸಲು ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮಗಳ ಸಂಯೋಜಿತ ಅಭ್ಯಾಸ ಮಾಡಬೇಕು. ಇದರ ಹಂತಗಳನ್ನು ಸರಳವಾಗಿ ನಾನು ನಿಮಗೆ ಹೇಳ್ತೀನಿ, ಅದನ್ನು ನೀವು ಸರಳವಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಆಗಲಿಲ್ಲ ಅಂದರೆ ಕಾಲ್ ಮಾಡಿ, ಜೊತೆಗೆ ನಿಮಗೆ ಈ ಕೋರ್ಸ್ಗೆ ಜಾಯಿನ್ ಕೂಡ ಆಗಬಹುದು. ಈ ಶುದ್ಧಿಕ್ರಿಯೆ, ಶಾರೀರಿಕ ಶುದ್ಧಿ ಅದೇನಪ್ಪ ಅಂದರೆ ಸಾತ್ವಿಕ ಆಹಾರನ ತಿನ್ನಬೇಕಾಗತ್ತೆ. ಹಸಿ ತರಕಾರಿ, ಹಣ್ಣು, ಶಾಕಾಹಾರ ಮತ್ತು ನಿಯಮಿತವಾಗಿ ಉಪವಾಸ ಮಾಡಬೇಕಾಗತ್ತೆ. ಜಲನೇತಿ ಮಾಡಬೇಕು. ಇದು ಮೂಗಿನ ಶುದ್ಧಿ ಉಂಟಾಗುತ್ತೆ. ಇಲ್ಲ ಅದಾದಮೇಲೆ ಮಾನಸಿಕ ಶುದ್ಧಿ ಏನಪ್ಪ ಅಂದರೆ ನಕಾರಾತ್ಮಕ ಭಾವನೆಗಳನ್ನು ಬಿಡಬೇಕು. ಮುಖ್ಯವಾಗಿ ಅದು ನನಗಾಗಲ್ಲ ಅದು ಅಥವಾ ಇನ್ನೊಂದು ಆಗಲ್ಲ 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 ಅಂತ ಆಗಿ ನಕಾರಾತ್ಮಕ ಭಾವನೆ ಏನಿದೆಯೋ ಮೊದಲು ಅದನ್ನು ಬಿಡಬೇಕು. ಸತ್ಯ, ಅಹಿಂಸೆ, ಕ್ಷಮೆಯನ್ನು ಮುಖ್ಯವಾಗಿ ಅಳವಡಿಸ್ಕೊಳ್ಬೇಕು. ಸುಳ್ಳು ಹೇಳೋದನ್ನು ಆದಷ್ಟು ಬಿಡಬೇಕು. ಇನ್ನೊಬ್ಬರಿಗೆ ಅಹಿಂಸೆ, ಇನ್ನೊಬ್ಬರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಬಿಡಬೇಕು. ಜೊತೆಗೆ ಕ್ಷಮಾಗುಣ, ಅವನು ಏನೇ ಮಾಡಿರಲಿ ಕ್ಷಮಿಸ್ತಕ್ಕಂಥ ಒಂದು ಗುಣ ಬೆಳಿಬೇಕು. ಆವಾಗಲೇ ನಮಗೆ ಮಾನಸಿಕ ಶುದ್ಧಿ ಉಂಟಾಗ್ತಕ್ಕಂಥದ್ದು. ಗುರುವಿನ ಮಾರ್ಗದರ್ಶನ ಬೇಕಾಗುತ್ತೆ. ಏನು ಕುಂಡಲಿನಿ ಶಕ್ತಿಯನ್ನು ಎಚ್ಚರಿಸುವುದು ತುಂಬ ಅಪಾಯಕಾರಿ ಅಲ್ವಾ? ಆದ್ದರಿಂದ ಅನುಭವಿ ಗುರುವಿನ ಸಹಾಯದಿಂದ ಮಾತ್ರ ಇದನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಸ್ಥಳ ಮತ್ತು ಸಮಯ ಏನಪ್ಪ ಅಂದರೆ ಪ್ರಾತಃ ಕಾಲ ಬ್ರಹ್ಮ ಮುಹೂರ್ತ ಅಥವಾ ಸಂಜೆ ಸಮಯದಲ್ಲಿ ಶಾಂತವಾದ ಸ್ಥಳದಲ್ಲಿ ಅಭ್ಯಾಸ ಮಾಡ್ಬೋದು. ಏನು ಪ್ರಾತಃ ಕಾಲ ಬ್ರಹ್ಮ ಮುಹೂರ್ತ ಅಂತಂದರೆ 4:30ರಿಂದ 6, ಸಾಯಂಕಾಲ 6ರಿಂದ 7. ಇದು ನಿಜವಾಗಲೂ ಸರಿಯಾದ ಸಮಯ. ಸಾಧನೆ ಹಂತಗಳೇನಪ್ಪ ಅಂತಂದರೆ ಆಸನ ಮತ್ತು ಪ್ರಾಣಾಯಾಮ ಮಾಡಬೇಕು. ಆಸನ ಯಾವುದು? ಸಿದ್ಧಾಸನ, ಪದ್ಮಾಸನ ಅಥವಾ ವಜ್ರಾಸನದಲ್ಲಿ ಕುಳಿತು ಬೆನ್ನು ಹುರಿಯನ್ನು ನೇರವಾಗಿ ಇಡಬೇಕಾಗುತ್ತೆ. ಪ್ರಾಣಾಯಾಮ ಯಾವುದು ಮಾಡಬೇಕು? 5ರಿಂದ 10 ನಿಮಿಷ ಕಪಾಲಭಾತಿ ಮಾಡಬೇಕು. ಇದರಿಂದ ಏನು ಮೂಲಾಧಾರ ಚಕ್ರ ಸಕ್ರಿಯವಾಗುತ್ತೆ. ಭಸ್ತ್ರಿಕಾ ಪ್ರಾಣಾಯಾಮ 5 ನಿಮಿಷ ಮಾಡಬೇಕಾಗುತ್ತೆ. ಶರೀರದಲ್ಲಿ ಶಕ್ತಿ ಹರಿವನ್ನು ಉತ್ತೇಜನ ಮಾಡುತ್ತೆ ಈ ಭಸ್ತ್ರಿಕಾ ಪ್ರಾಣಾಯಾಮ. ಅನುಲೋಮ ವಿಲೋಮ ಪ್ರಾಣಾಯಾಮ ನಮಗೆ 10 ನಿಮಿಷ ಮಾಡಬೇಕಾಗುತ್ತೆ. ಆಗೇನಾಗುತ್ತೆ ಅಂದರೆ ಮನಸ್ಸು ಸ್ಥಿರವಾಗುತ್ತೆ. ಉದಾಹರಣೆಗೆ ಈ ದೀಪದ ತೈಲ ಮತ್ತು ತಂತಿ ಇರುವಂತೆ.
ಪ್ರಾಣಾಯಾಮ ಶರೀರದಲ್ಲಿ ಶಕ್ತಿಯ ಹರಿವನ್ನು ಸಿದ್ಧಗೊಳಿಸುತ್ತೆ. ಆದ್ದರಿಂದ ನಾವು ಇದನ್ನೆಲ್ಲ ನಾವು ಮೇಲಿನ ನಾ ಹೇಳಿರ್ತಕ್ಕಂಥ ಆಸನ, ಪ್ರಾಣಾಯಾಮ, ಕಪಾಲಭಾತಿ, ಭಸ್ತ್ರಿಕ, ಅನುಲೋಮ ಇತ್ಯಾದಿ, ಅನುಲೋಮ ವಿಲೋಮ ಇತ್ಯಾದಿಗಳನ್ನು ಮಾಡಬೇಕಾಗತ್ತೆ. ಅದಾದ ನಂತರ ಧ್ಯಾನ ಮತ್ತು ಮಂತ್ರ ಜಪ ಮಾಡಬೇಕಾಗತ್ತೆ. ಮೂಲಾಧಾರ ಚಕ್ರ ಧ್ಯಾನ ಬೆನ್ನು ಹುರಿಯ ಅಡಿಯಲ್ಲಿ ಒಂದು ಕೆಂಪು ಬಣ್ಣದ ಕಮಲವನ್ನು ಭಾವಿಸಿ ಲಂ ಮಂತ್ರವನ್ನು 108 ಬಾರಿ ಜಪ ಮಾಡಬೇಕು. ಈ ಚಕ್ರದಿಂದ ಕುಂಡಲಿನಿ ಶಕ್ತಿ ಸರ್ಪದಂತೆ ಮೇಲೇಳೋದನ್ನು ನಾವೇ ಕಲ್ಪಿಸಬೇಕು. ಉನ್ನತ ಚಕ್ರ ಧ್ಯಾನ ಏನಪ್ಪ ಅಂದರೆ, ಪ್ರತಿ ಚಕ್ರವನ್ನು ಕ್ರಮವಾಗಿ ಕೇಂದ್ರೀಕರಿಸಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರ, ಅನಾಹತ, ವಿಶುದ್ಧ, ಆಜ್ಞಾ ಮತ್ತು ಸಹಸ್ರ ಈ 7 ಚಕ್ರಗಳನ್ನು ಪ್ರತಿ ಚಕ್ರದ ಮಂತ್ರಗಳನ್ನು ಹೇಳ್ತಾ ನಾವು ಅದನ್ನು ಎಚ್ಚರಗೊಳಿಸಬೇಕಾಗುತ್ತೆ. ಪ್ರತಿ ಚಕ್ರದ ಮಂತ್ರಗಳು ಏನಪ್ಪ ಅಂದರೆ, ಸ್ವಾಧಿಷ್ಠಾನ ಚಕ್ರವನ್ನು ವಂ ಧ್ಯಾನದ ಮೂಲಕ, ಮಣಿಪೂರ ಚಕ್ರವನ್ನು ರಂ ಧ್ಯಾನದ ಮೂಲಕ, ಅನಾಹತ ಚಕ್ರವನ್ನು ಯಂ ಮಂತ್ರದ ಮೂಲಕ, ವಿಶುದ್ಧ ಚಕ್ರವನ್ನು ಹಂ ಚಕ್ರದ ಮೂಲಕ, ಆಜ್ಞಾ ಚಕ್ರವನ್ನು ಓಂ ಮೂಲಕ ಮತ್ತು ಸಹಸ್ರಾರವನ್ನು ಕೂಡ ಓಂ ಹೇಳುವ ಮೂಲಕ ನಾವು ಈ ಚಕ್ರಗಳನ್ನು ಆಕ್ಟಿವೇಟ್ ಮಾಡ್ಬೋದು. ಉದಾಹರಣೆಗೆ ಈ ಮೆಟ್ಟಿಲು ಹತ್ತುವಂತೆ ಪ್ರತಿಯೊಂದು ಒಂದೊಂದು ಸೋಪಾನ ಅಂದರೆ ಒಂದೊಂದು ಮೆಟ್ಟಿಲನ್ನು ನಾವು ಹೇಗೆ ಏರ್ತೀವೋ ಹಾಗೆ ಪ್ರತಿಯೊಂದು ಚಕ್ರದಲ್ಲಿ ಕುಂಡಲಿನಿಯನ್ನು ಮೇಲೆತ್ತುತ್ತಾ ಹೋಗಬೇಕಾಗತ್ತೆ. ಒಂದೊಂದೇ ಹಂತ ತಲುಪ್ತಾ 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 ಆಧ್ಯಾತ್ಮಿಕ ಉನ್ನತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಕುಂಡಲಿನಿ ಜಾಗೃತಿ ಹೇಗಪ್ಪ ಅಂದರೆ ಶಕ್ತಿಯ ಹರಿವು ಇದೊಂಥರ. ಮೂಲಾಧಾರದಿಂದ ಸಹಸ್ರಾರದವರೆಗೆ ಶಕ್ತಿಯ ಸುತ್ತಳತೆಯನ್ನು ಭಾವಿಸಬೇಕಾಗತ್ತೆ. ಸೂಕ್ಷ್ಮ ದೇಹದ ಅನುಭವ ನಮಗೆ ಉಂಟಾಗುತ್ತೆ. ಶರೀರದಲ್ಲಿ ಉಷ್ಣತೆ, ಕಂಪನ ಅಥವಾ ಪ್ರಕಾಶದ ಸಂವೇದನೆ ಕಾಣ್ಬೋದು ನಾವು. ಆಗ ಭಯಪಡಬಾರದು, ನಾವು ಗುರುವಿನ ಸಹಾಯದಿಂದ ಮುಂದುವರಿಬೇಕಾಗುತ್ತೆ. ಉದಾಹರಣೆಗೆ ಮೋಡಗಳು ಮಿಂಚಿನಿಂದ ಚಾರ್ಜ್ ಆಗುವಂತೆ ಶರೀರದ ಚಕ್ರಗಳು ಶಕ್ತಿಯಿಂದ ಪ್ರಜ್ವಲಿಸಲಿಕ್ಕೆ ಶುರು ಮಾಡುತ್ತೆ. ಆಗ ಯಾವ ರೀತಿಯನ್ನು ಗಾಬರಿಯನ್ನು ಪಡಬೇಕಾದ್ದಿಲ್ಲ. ನಿಮ್ಮಲ್ಲಿ ಅದು ಜಾಗೃತವಾಗ್ತಾ ಇದೆ. ಆ ಜಾಗೃತಿಯನ್ನು ನಾವು ಮುಂದಿನ ಹಂತಕ್ಕೆ ಕೊಂಡೊಯ್ಯಬೇಕಾಗುತ್ತೆ. ಎಲ್ಲಿವರೆಗೆ ಅಂದರೆ ಮೋಕ್ಷ ಸಿಗುವವರೆಗೆ. ಅನೇಕ ನಮಗೆ ಸಿದ್ಧಿಗಳು ಉಂಟಾಗುತ್ತೆ, ಅನೇಕ ದೇವರುಗಳು ಕಾಣುತ್ತೆ, ಎಲ್ಲವೂ ಕೂಡ ನಶ್ವರ. ಇದಕ್ಕೆಲ್ಲ ನಾವು ಈ ಪ್ರಲೋಭನೆಗೆ ಒಳಗಾಗಬಾರ್ದು. ಎಷ್ಟೋ ಪ್ರಲೋಭನೆಗಳುಂಟಾಗುತ್ತೆ, ನಮ್ಮಲ್ಲಿ ಅನೇಕ ಶಕ್ತಿಗಳು ಉಂಟಾಗುತ್ತೆ, ಆದರೂ ಕೂಡ ನಾವು ಆ ಪ್ರಲೋಭನೆಗೆ ಒಳಗಾಗಬಾರ್ದು. ಎಲ್ಲಿವರೆಗೆ ಮೋಕ್ಷ ಸಿಗುವುದಿಲ್ವೋ ಅಲ್ಲಿ ತನಕನೂ ನಾವು ಇದನ್ನು ಹೋರಾಡ್ತಾನೆ ಇರಬೇಕು. ಜೊತೆಗೆ ಈ ಸಹಸ್ರಾರದಲ್ಲಿ ಐಕ್ಯತೆ ಆಗಬೇಕಾಗತ್ತೆ. ಸಹಸ್ರಾರ ಚಕ್ರವನ್ನು ಅಂದರೆ ತಲೆಯ ಮೇಲ್ಭಾಗ ಎಲ್ಲಿ ಬ್ರಹ್ಮರಂಧ್ರದ ಹತ್ರ ಬಿಳಿ ಅಥವಾ ಸುವರ್ಣ ಬೆಳಕಿನ ಕಮಲವಾಗಿ ನಾವು ಭಾವಿಸಬೇಕಾಗತ್ತೆ. ಓಂ ಮಂತ್ರದ ಜಪದೊಂದಿಗೆ ಕುಂಡಲಿನಿ ಶಕ್ತಿಯನ್ನು ಈ ಕಮಲದಲ್ಲಿ ಲೀನವಾಗುವುದನ್ನು ಕಲ್ಪಿಸಬೇಕಾಗುತ್ತೆ. ಈ ಅನುಭವ ಏನಪ್ಪ ಅಂದರೆ, ಮನಸ್ಸು ನಿರ್ಲಿಪ್ತವಾಗಿ ನಾನು ಮತ್ತು ಪರಮಾತ್ಮನ ಭೇದ ಮಾಯ ಆಗಿಬಿಡುತ್ತೆ. ನಾನು ಬೇರೆ ಪರಮಾತ್ಮ ಬೇರೆ ಅಂತಕ್ಕಂಥ ಭಾವನೆ ಇದುವರೆಗೂ ಏನು ಈ ದ್ವೈತ ಇತ್ತು ಅದು ಮಾಯವಾಗಿ ಅದ್ವೈತವಾಗಿಬಿಡುತ್ತೆ. ಎಲ್ಲವೂ ಆ ಭಗವಂತನೇ, ಆ ಭಗವಂತನ ಅಂಶವೇ ನಾನು, ನಾನಲ್ಲಿದ್ದೇನೆ. ಆದ್ದರಿಂದ ನನಗೂ ಪರಮಾತ್ಮನಿಗೂ ಭೇದವಿಲ್ಲ ಅನ್ನೋ ಭಾವನೆ ಸಂಪೂರ್ಣವಾಗಿ ಉಂಟಾಗುತ್ತೆ. ಉದಾಹರಣೆ, ನದಿ ಸಮುದ್ರದಲ್ಲಿ ಲೀನವಾದಾಗ ಹೇಗೆ ಸಮುದ್ರ ಅಂತಲೇ ಹೇಳಿ ಹೆಸರು ಕರೆಸ್ಕೊಳ್ಳುತ್ತೋ ಹಾಗೆ ಜೀವಾತ್ಮ ಪರಮಾತ್ಮದಲ್ಲಿ ಐಕ್ಯವಾದಾಗ ಪರಮಾತ್ಮನೇ ಆಗುತ್ತಾನೆ ಅಂತ. ನದಿ ನೀರು ಸಮುದ್ರಕ್ಕೆ ಸೇರಿದಾಗ ನದಿ ಹೆಸರು ಬರಲ್ಲ, ಅವಾಗಲ್ಲಿ ಸಮುದ್ರದಲ್ಲಿ ಸಮುದ್ರ ಅಂತಲೇ ಕರೀತಾರೆ. ಹಾಗೆ ಜೀವಾತ್ಮ ಪರಮಾತ್ಮನಲ್ಲಿ ಲೀನವಾದಾಗ ಪರಮಾತ್ಮ ಅಂತಲೇ ಕರೆಯೋದು, ಯಾರು ಜೀವಾತ್ಮ ಅಂತ ಕರೀಲಿಕ್ಕೆ ಹೋಗಲ್ಲ. ಇದು ಸರಿಯಾದ ಕ್ರಮ. ಆದ್ದರಿಂದ ನಿಯಮಗಳೇನಪ್ಪ ಅಂದರೆ, ಅನುಷ್ಠಾನ ನಿಯಮಗಳೇನಪ್ಪ ಅಂದರೆ, ಪ್ರತಿದಿನ 30ರಿಂದ 60 ನಿಮಿಷ ಅಭ್ಯಾಸ ಮಾಡಲೇಬೇಕು. ಸತ್ವಗುಣ ಇರಬೇಕು. ಏನು? ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯ ಇತ್ಯಾದಿ ಅರಿಷಡ್ವರ್ಗಗಳನ್ನು ನಿಯಂತ್ರಿಸಲೇಬೇಕು. ಬಾಕಿ ಕಡೆ ಹೋಗೋದಕ್ಕೆ ನಾವು ಬಿಡಬಾರ್ದು. ನಮ್ಮ ಬಯಕೆ ಆಯ್ತು ಅಂತ ಹೇಳ್ಬಿಟ್ಟು ಎಲ್ಲೆಲ್ಲೋ ಹೋಗ್ತಕ್ಕಂಥದ್ದು ಮಾಡಬಾರ್ದು. ಕೋಪವನ್ನು ಆದಷ್ಟು ಕಡಿಮೆ ಮಾಡಬೇಕು. ಎಂಥ ಅವನು ಸಾಯಿಸಕ್ಕೆ ಬರಲಿ, ನಿಮ್ಮ ಕೋಪವನ್ನು ತೋರಿಸ್ಬೇಡಿ. ಯಾಕೆಂದರೆ ಆತ್ಮಕ್ಕೆ ಸಾವಿಲ್ಲ. ಲೋಭ, ದುರಾಸೆ ಇದು ಯಾವತ್ತೂ ಬರಬಾರ್ದು.
ಮದದಿಂದ ಕೆಟ್ಟ ಮಾತುಗಳನ್ನ ಆಡಬಾರ್ದು. ಯಾರ ಮೇಲೂ ಮತ್ಸರ ಸಾಧಿಸಕ್ಕೆ ಹೋಗಬಾರ್ದು. ಇದು ಗುಣಗಳು, ಇದು ಸತ್ವಗುಣಗಳು. ಆದ್ದರಿಂದ ಈ ಕೆಟ್ಟ ವೈರಿಗಳನ್ನು, ಅರಿಷಡ್ವರ್ಗಗಳನ್ನು ನಾಶ ಮಾಡಬೇಕು, ಸತ್ವಗುಣಗಳನ್ನು ಪಡಿಬೇಕು, ಶಾಂತಿ ಒಂದೇ ನೆಲೆಸಿರಬೇಕು. ಅದಾದಮೇಲೆ ಸಮರ್ಪಣೆ ಏನಪ್ಪ ಅಂದರೆ, ಪ್ರತಿ ಅಭ್ಯಾಸವನ್ನು ಎಲ್ಲ ಭಗವಂತನದು ಅಂತ ಸಮರ್ಪಣಾ ಮನೋಭಾವನೆ ಇರಬೇಕು. ಪ್ರತಿಯೊಂದು ಏನು ನಡೀತಾ ಇದೆಯೋ ಅದು ಎಲ್ಲವೂ ಭಗವಂತನದೇ ಅನ್ನೋ ಭಾವನೆ ಬರಬೇಕು. ಆದ್ದರಿಂದ ನಾನು ನದಿಯಲ್ಲ ಆ ಭಗವಂತ ಅನ್ನೋ ಭಾವನೆ ಎಲ್ಲಿ ಬಂದ್ಬಿಡುತ್ತೋ ಅವಾಗ ಎಲ್ಲವೂ ಅವನೇ ಆಗಿರ್ತಾನೆ, ನಾನಾಗಿರಲ್ಲ. ನಾನು ಅನ್ನೋದು ಹೊರಟೋಯ್ತದೆ. ಪ್ರಯೋಜನಗಳೇನಪ್ಪ ಅಂದರೆ, ಶಾರೀರಿಕ ರೋಗ ನಿರೋಧಕ ಶಕ್ತಿ ತುಂಬ ಹೆಚ್ಚಾಗುತ್ತೆ, ಶಕ್ತಿ ಮಟ್ಟ ಉನ್ನತವಾಗುತ್ತೆ. ನಿಮಗೆ ಕಾಯಿಲೆ ಅನ್ನೋದೇ ಕಾಣಲ್ಲ, ತನ್ನ ಸ್ಥಾನ ಕಿತ್ಕೊಂಡು ಹೋಗ್ತಾ ಇರುತ್ತೆ. ಮಾನಸಿಕವಾಗಿ ಏನಪ್ಪ ಅಂದರೆ ಮನಸ್ಸಿನ ಸ್ಥಿರತೆ ಉಂಟಾಗುತ್ತೆ, ಸೃಜನಶೀಲತೆ ಉಂಟಾಗುತ್ತೆ. ಆಧ್ಯಾತ್ಮಿಕ ಬದುಕು ಹೇಗಪ್ಪ ಅಂದರೆ ಆಂತರಿಕ ಶಾಂತಿ ಉಂಟಾಗುತ್ತೆ, ಆತ್ಮಸಾಕ್ಷಾತ್ಕಾರ ಉಂಟಾಗುತ್ತೆ. ಇದಕ್ಕಿಂತ ಇನ್ನೇನು ಬೇಕು? ಆದ್ದರಿಂದ ಈ ಮಣಿಪೂರ ಚಕ್ರ ಸಕ್ರಿಯವಾದರೆ ಜೀರ್ಣಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಆಜ್ಞಾಚಕ್ರ ಸ್ಪಂದನೆಯಿಂದ ಅಂತರ್ದೃಷ್ಟಿ ಮತ್ತು ನಿರ್ಣಯ ಶಕ್ತಿ ಹೆಚ್ಚಾಗುತ್ತೆ. ಇವೆಲ್ಲ ಯಾವುದಕ್ಕೆ? ಆ ಚಕ್ರಧ್ಯಾನದಿಂದ ತಾನೇ. ಆದ್ದರಿಂದ ನಿಮಗೆ ಏನು ಹೇಳಿದು ಅಂತಂದರೆ, ಪ್ರತಿಯೊಂದು ಚಕ್ರವನ್ನು ಮಗುವಿನಂತೆ ಪೋಷಿಸಿ ಅದನ್ನ ಎಬ್ಬಿಸ್ತಾ ಹೋಯಿತು ಅಂತಂದರೆ ನಿಮ್ಮಲ್ಲಿರ್ತಕ್ಕಂಥ ದೈವಿಕ ಶಕ್ತಿಗಳು ಜಾಗೃತಿ ಆಗ್ತಾ ಹೋಗುತ್ತೆ. ಆಗ ನಿಮ್ಮನ್ನು ಎಲ್ಲರೂ ನಂಬ್ತಾರೆ, ಅಲ್ಲಿ ತನಕ ನಿಮ್ಮನ್ನು ಯಾರೂ ನಂಬಲ್ಲ. ಎಚ್ಚರಿಕೆ ಏನಪ್ಪ ಅಂದರೆ, ಗುರುವಿಲ್ಲದೆ ಸಾಧನೆ ಖಂಡಿತ ಮಾಡೋಕ್ಕೆ ಹೋಗಬೇಡಿ, ಅಪಾಯಕಾರಿ. ಅತಿಯಾದ ಪ್ರಯತ್ನದಿಂದ ಮಾನಸಿಕ ಅಸ್ವಸ್ಥತೆ ಕೂಡ ಉಂಟಾಗುತ್ತೆ. ಅದರಿಂದ ಯಾವುದನ್ನೇ ಆಗಲಿ ಕೆಲವು ವರ್ಷಗಳು ತಗೊಳ್ಳುತ್ತದೆ, ನಿಧಾನಕ್ಕೆ ಮಾಡ್ಕೊಂಡು ಹೋಗಬೇಕು. ವಯಸ್ಸಿರುತ್ತೆ, ಆಗ ನಾವೇನು ಅಂದರೆ ಆ ವಯಸ್ಸಿನಲ್ಲಿ ನಾವು ಆದಷ್ಟು ಪ್ರಯತ್ನಪೂರ್ವಕವಾಗಿ ಇದನ್ನೆಲ್ಲ ಜಾಗರಣೆ ಮಾಡ್ತಾ ಹೋಯಿತು ಅಂದರೆ ನಮ್ಮ ಮುಂದಿನ ಹಾದಿ ಸುಗಮವಾಗುತ್ತೆ. ಮತ್ತು ನಿರ್ಬೀಜತೆ ಅಂದ್ರೇನು? ಮತ್ತೆ ಹುಟ್ಟದೆ ಇರ್ತಕ್ಕಂಥದ್ದು. ಈಗ ಬೇರು ಸಮೇತ ನಾವೆಲ್ಲ ಕಿತ್ತಾಕ್ಬಿಟ್ಮೇಲೆ ಇನ್ನು ಎಲ್ಲಿ ಉಂಟು? ಆತ್ಮಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ, ಹೌದಲ್ವಾ? ಇದು ಬಂದಮೇಲೆ ನಮಗೆ ಮೋಕ್ಷವೇ ಹೌದಲ್ವಾ? ಶಕ್ತಿಯ ಹರಿವಿನಲ್ಲಿ ತೊಂದರೆ ಕಂಡಾಗ ತಕ್ಷಣ ಅಭ್ಯಾಸ ನಿಲ್ಲಿಸಬೇಕು.
ಏನು ಮೊದಲನೇದು, ಗುರುವಿಲ್ಲದೆ ಸಾಧನೆ ಮಾಡಬೇಡಿ. ಅತಿಯಾದ ಪ್ರಯತ್ನದಿಂದ ಮಾನಸಿಕ ಅಸ್ವಸ್ಥತೆ ಉಂಟಾಗುತ್ತೆ, ಅದನ್ನು ಮಾಡಬೇಡಿ. ಶಕ್ತಿ ಹರಿವಿನಲ್ಲಿ ತೊಂದರೆ ಕಂಡಾಗ ತಕ್ಷಣ ಅಭ್ಯಾಸ ನಿಲ್ಲಿಸಿ, ಆಮೇಲೆ ನಿಧಾನಕ್ಕೆ ಶುರು ಮಾಡಬಹುದು. ಏನಂದರೆ, ಕುಂಡಲಿನಿ ಸಾಧನೆ ಜೀವನದಲ್ಲಿ ಪರಿಪೂರ್ಣತೆಯ ಸಾಧನೆ. ನಿಯಮ, ಸಹನೆ ಮತ್ತು ಶ್ರದ್ಧೆಯಿಂದ ಇದನ್ನು ಸಾಧನೆ ಮಾಡ್ಬೋದು. ಆದ್ದರಿಂದ ನಿಮಗೇನಾದರೂ ಈ ಸಾಧನೆ ಬಗ್ಗೆ ವಿಷಯ ತಿಳ್ಕೋಬೇಕು ಅಂದರೆ ನಮ್ಮನ್ನು ಸಂಪರ್ಕ ಮಾಡಿ. 9845776093. ನಮಸ್ಕಾರ.